ಸ್ನೇಹಿತರೆ, ನಮ್ಮ ಮುಖ್ಯಮಂತ್ರಿಗಳು ಪದೇ ಪದೇ ಕೇಂದ್ರದ ತೆರಿಗೆಯಲ್ಲಿ ನಮ್ಮ ರಾಜ್ಯದ ಪಾಲನ್ನ ನಮ್ಗೆ ಕೊಡಿ ನಮ್ಗೆ ಕೊಡಿ ಅಂತ ಜಪ ಮಾಡೋದನ್ನ ನೀವು ನೋಡಿರ್ಬೋದು. ನಾವು ಎಷ್ಟು ತೆರಿಗೆ ಕೇಂದ್ರಕ್ಕೆ ಕೊಡ್ತೇವೆ, ಆದ್ರೆ ವಾಪಸ್ ನಮಗೆ ಎಷ್ಟು ಬರುತ್ತೆ? ಒಂದು ರೂಪಾಯಿ ನಾಣ್ಯದ ಜೊತೆ ಒಂದು ಚೊಂಬು ಅಷ್ಟೇ. ಆದ್ರೆ ಇಲ್ಲೊಂದು ಮಜಾ ಸಂಗತಿ ಇದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿಯಾದ ತಕ್ಷಣ ಮಾಡಿದ ಕೆಲಸ ಏನ್ ಗೊತ್ತಾ? ಈ ರಾಜ್ಯಗಳಿಗೆ ಕೊಡಬೇಕಾದ ಈ ಹಣ ಇದೆಯಲ್ಲ, ಅದನ್ನ ಕಡಿಮೆ ಮಾಡೋದಕ್ಕೆ ಭಾರತದ ಹಣಕಾಸು ಆಯೋಗದೊಂದಿಗೆ ಹಿಂದಿನ ಬಾಗಿಲಿನಿಂದ ಮಾತುಕತೆಯನ್ನು ನಡೆಸಿದ್ದು. ಕೇಂದ್ರ ತೆರಿಗೆಗಳ ಹೆಚ್ಚಿನ ಭಾಗವನ್ನ ತನ್ನಲ್ಲೇ ಉಳಿಸಿಕೊಳ್ಳುವುದಕ್ಕೆ ಬೇಕಾದ ಎಲ್ಲಾ ತಂತ್ರಗಳನ್ನ ಕೇಂದ್ರ ಸರ್ಕಾರ ಮಾಡಿದ್ದು. ಆದ್ರೆ ಅದಕ್ಕೆ ಆಗಿನ ಹಣಕಾಸು ಆಯೋಗದ ಮುಖ್ಯಸ್ಥರಾಗಿದ್ದ why we Reddy ಅವರು ಸೊಪ್ಪೆ ಹಾಕ್ಲಿಲ್ಲ. ರಾಜ್ಯಕ್ಕೆ ಕೊಡುವ ಹಣವನ್ನ ಕಡಿಮೆ ಮಾಡಲ್ಲ ಅಂತ ಮೋದಿ ಅವರ ಟೀಮಿಗೆ ಎದುರಾಗಿ ವಿದು ವಿರೋಧಿಸಿದಾಗ ಮೋದಿ ಈ ನಿರ್ಧಾರದಿಂದ ಹಿಂದೆ ಸರಿದ್ರು. ಅಷ್ಟು ಮಾತ್ರ ಅಲ್ಲ, ಹಣಕಾಸು ಆಯೋಗ ಹೀಗೆ ವಿರೋಧ ಮಾಡಿದ್ದೇ ಮಾಡಿದ್ದು, ಮೋದಿಯವರ ಸರ್ಕಾರ ಬರೀ ನಲವತ್ತೆಂಟು ಗಂಟೆಗಳಲ್ಲಿ ತುರಾತುರಿ ಅರ್ಜೆಂಟ್ನಲ್ಲಿ ಬಜೆಟ್ ಅನ್ನ ಮರುರೂಪಿಸಿತು. ಅಲ್ಲಿ ಮಾಡೋದಕ್ಕಾಗದ್ದನ್ನ ಇಲ್ಲಾದ್ರೂ ಮಾಡುವ ಅಂತ ರಾಜ್ಯಗಳಲ್ಲಿ ನಡೆಯುವ ಅಭಿವೃದ್ಧಿ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಏನು ಹಣವನ್ನು ಕೊಡ್ತದೆ ಅದನ್ನ ಕಡಿಮೆ ಮಾಡಿದ್ರು. ಇದನ್ನ ನಾನು ಹೇಳಿದ್ದಲ್ಲ, ಆಗ ಪ್ರಧಾನಿ ಮತ್ತು ಹಣಕಾಸು ಆಯೋಗದ ಮುಖ್ಯಸ್ಥರ ನಡುವೆ ಪ್ರಧಾನಮಂತ್ರಿ ಕಚೇರಿಯ ಜಂಟಿ ಕಾರ್ಯದರ್ಶಿಯ ನೆಲೆಯಲ್ಲಿ ಮಧ್ಯಸ್ಥಿಕೆಯನ್ನ ವಹಿಸಿದ್ದ ನೀತಿ ಆಯೋಗದ C E O B V R Subrahmanyam ಅವರು ಹೇಳಿದ್ದು. ಈ ಕಳೆದ ವರ್ಷ Centre for Social and Economic Progress C S E P ಆಯೋಜಿಸಿದ್ದ ಭಾರತದ ಹಣಕಾಸು ವರದಿಯ ಕುರಿತಾದ ವಿಚಾರಣಾ ಸಂಕಿರಣದಲ್ಲಿ ಪ್ಯಾನಲಿಸ್ಟ್ ಆಗಿ ಅವರು ಮಾತನಾಡ್ತಾ ಸುಬ್ರಹ್ಮಣ್ಯ ಅವರು ಈ ಮಾಹಿತಿಯನ್ನ ಬಹಿರಂಗಪಡಿಸಿದ್ರು. ಎಸ್, ಸುಬ್ರಹ್ಮಣ್ಯಂ ಅವರು ಮೋದಿ ಸರ್ಕಾರದಲ್ಲಿ ಇದ್ದವರು, ಅವರ ಪ್ರಧಾನಮಂತ್ರಿ ಕಚೇರಿಯಲ್ಲಿದ್ದವರು, ಅವರೇ ಕೇಂದ್ರದ ಎಲ್ಲಾ ಕುತಂತ್ರಗಳಿಗೆ ಪ್ರತ್ಯಕ್ಷದರ್ಶಿಯಾಗಿದ್ದವರು. ಈಗ ಅವರೇ ಇದನ್ನ ಬಹಿರಂಗ ಮಾಡ್ತಾ ಇದ್ದಾರೆ. ಹಾಗಿರುವಾಗ ನಾವು ಅದ್ರ ಕಡೆಗೆ ಸ್ವಲ್ಪ ಗಂಭೀರವಾಗಿ ಗಮನ ಕೊಡ್ಲೇಬೇಕು. ಇದು ತುಂಬಾ ಸೀರಿಯಸ್ ಆದ ಮ್ಯಾಟರ್. ರಾಜ್ಯ ಸರ್ಕಾರಗಳು ಗಂಭೀರವಾಗಿ ಇದನ್ನ ತೆಗೆದುಕೊಳ್ಳಬೇಕು. ಓಕೆ, ಅಟೆನ್ಷನ್ ಪ್ಲೀಸ್. ನಾನು ಚರಣ್ ಐವರ್ನಾಡ್. ಭಾರತದ ಸಂವಿಧಾನದ ಪ್ರಕಾರ ಹಣಕಾಸು ಆಯೋಗದಲ್ಲಿ ಅರ್ಥಶಾಸ್ತ್ರಜ್ಞರು, ಸಾರ್ವಜನಿಕ ಹಣಕಾಸು ತಜ್ಞರು ಇರ್ತಾರೆ. ಒಂದು ಫೆಡರಲ್ ಗವರ್ಮೆಂಟ್ ಆಗಿರುವ ಈ ಬಿಜೆಪಿ ಸರ್ಕಾರ ಇದೆಯಲ್ಲ, ಅದು ಸೆಸ್ ಮತ್ತೆ ಹೆಚ್ಚುವರಿ ಶುಲ್ಕವನ್ನು ಹೊರತುಪಡಿಸಿ ಏನು ತೆರಿಗೆ ಸಂಗ್ರಹ ಮಾಡ್ತದೆ ರಾಜ್ಯಗಳಿಂದ, ಆ ಮೊತ್ತದಲ್ಲಿ ರಾಜ್ಯಗಳಿಗೆ ಎಷ್ಟು ಶೇಕಡ ಹಣವನ್ನ ಕೊಡಬೇಕು ಅಂತ ಈ ಹಣಕಾಸು ಆಯೋಗ ನಿರ್ಧಾರ ಮಾಡುತ್ತೆ. ಹದಿನಾಲ್ಕನೇ ಹಣಕಾಸು ಆಯೋಗವನ್ನ ಎರಡು ಸಾವಿರದ ಹದಿಮೂರರಲ್ಲಿ ಸ್ಥಾಪನೆ ಮಾಡಲಾಯಿತು. ಅದೇ ಸಮಯದಲ್ಲಿ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದ ನರೇಂದ್ರ ಮೋದಿ ಅವರು ಪ್ರಧಾನಿ ಹುದ್ದೆಗಾಗಿ ಪ್ರಚಾರ ಮಾಡ್ತಾ ಇದ್ರು. ರಾಜ್ಯಗಳಿಗೆ ಕೇಂದ್ರ ತೆರಿಗೆಗಳ ಐವತ್ತರಷ್ಟು ಪಾಲನ್ನ ಕೊಡಬೇಕು ಆಯೋಗ ಅಂತ ಒತ್ತಾಯಿಸಿ ಭಾಷಣಗಳನ್ನ ಮಾಡ್ತಾ ಇದ್ರು. ಎರಡು ಸಾವಿರದ ಹದಿನಾಲ್ಕರ ಡಿಸೆಂಬರ್ನಲ್ಲಿ ಸಲ್ಲಿಸಿದ ತನ್ನ ವರದಿಯಲ್ಲಿ ಹಣಕಾಸು ಆಯೋಗವು ಕೇಂದ್ರ ತೆರಿಗೆಗಳ ಪಾಲನ್ನ ರಾಜ್ಯಗಳು ನಲವತ್ತೆರಡು ಶೇಕಡದಷ್ಟು ಪಡೆಯಬೇಕೆಂದು ಶಿಫಾರಸು ಮಾಡ್ತದೆ. ಅಲ್ಲಿಯವರೆಗೆ ರಾಜ್ಯಗಳಿಗೆ ಮೂವತ್ತೆರಡು ಶೇಕಡ ಮಾತ್ರ ಸಿಗ್ತಾ ಇತ್ತು. ಆದ್ರೆ ಈಗ ಪ್ರಧಾನಿಯಾಗಿರುವ ನರೇಂದ್ರ ಮೋದಿ ಅವರು ಮತ್ತೆ ಅವರ ಹಣಕಾಸು ಸಚಿವಾಲಯ ರಾಜ್ಯಗಳ ತೆರಿಗೆಯ ಪಾಲನ್ನ ಮೂವತ್ತ ಮೂರರಷ್ಟು ಶೇಕಡದಷ್ಟು ಕಡಿಮೆ ಮಾಡೋದಕ್ಕೆ ಮತ್ತೆ ಕೇಂದ್ರವೇ ಈ ಹೆಚ್ಚಿನ ತೆರಿಗೆಯ ಭಾಗವನ್ನ ತನ್ನಲ್ಲಿ ಉಳಿಸಿಕೊಳ್ಳುವುದಕ್ಕೆ ಬೇಕಾದ ಎಲ್ಲಾ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಸಾಂವಿಧಾನಿಕ ನಿಬಂಧನೆಗಳ ಅಡಿಯಲ್ಲಿ ಕೇಂದ್ರ ಸರ್ಕಾರಕ್ಕೆ ಕೇವಲ ಎರಡು ಆಯ್ಕೆಗಳಿವೆ. ಒಂದು, ಹಣಕಾಸು ಆಯೋಗದ ಶಿಫಾರಸುಗಳನ್ನ ಸ್ವೀಕರಿಸೋದು ಅಥವಾ ಅದ ಅದನ್ನ ತಿರಸ್ಕರಿಸೋದು. ಮತ್ತೆ ಹೊಸದಾದ ಆಯೋಗವನ್ನ ಅವರಿಗೆ ಸ್ಥಾಪನೆ ಮಾಡುವ ಅವಕಾಶ ಇದೆ. ಇದರ ಹೊರತಾಗಿ ಔಪಚಾರಿಕವಾಗಿ ಅಥವಾ ಅನೌಪಚಾರಿಕವಾಗಿ, ಅಫಿಷಿಯಲ್ ಅಥವಾ ನಾನ್ ಅಫಿಷಿಯಲ್ ಆಗಿ ಆಯೋಗದೊಂದಿಗೆ ವಾದಿಸೋದಕ್ಕಾಗ್ಲಿ ಚರ್ಚೆ ಮಾಡೋದಕ್ಕಾಗ್ಲಿ ಯಾವುದೇ ರೀತಿಯ ಮಾತುಕತೆಯನ್ನು ನಡೆಸೋದಕ್ಕೆ ಅದಕ್ಕೆ ಸಾಧ್ಯ ಇಲ್ಲ, ಅದಕ್ಕೆ ಅಧಿಕಾರ ಇಲ್ಲ. ಆದ್ರೆ ಈ ರೀತಿಯ ಮಾತುಕತೆಯನ್ನ ಹಿಂದಿನ ಬಾಗಿಲಿನಿಂದ ನಡೆಸೋದಕ್ಕೆ ಮೋದಿ ಸರ್ಕಾರ ಪ್ರಯತ್ನಿಸಿತ್ತು. ಈ ಹಿಂದೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿದ್ದ ಹಣಕಾಸು ಆಯೋಗದ ಅಧ್ಯಕ್ಷ why we Reddy ಅವರು ಮಾಡಿದಂತ ಈ ಆದಾಯ ಹಂಚಿಕೆ ಕುರಿತಾದ ಶಿಫಾರಸೇನಿದೆ ಅದನ್ನ ಪರಿಶೀಲನೆ ಮಾಡೋದಕ್ಕೆ ಪ್ರಧಾನಿಯವರು ಆಫ್ ರೆಕಾರ್ಡ್ ಪಾರ್ಲಿಗಳನ್ನ ಪ್ರಯತ್ನಿಸಿದ್ರು. ಇದರ ಹಿಂದೆ ಇದ್ದ ಏಕೈಕ ವ್ಯಕ್ತಿ ಸುಬ್ರಹ್ಮಣ್ಯಂ. ಇವತ್ತು ಈ ಎಲ್ಲ ಮಾಹಿತಿಗಳನ್ನ ಸಾರ್ವಜನಿಕವಾಗಿ ಮಾತನಾಡ್ತಾ ಇರೋರು ಇದೇ ಸುಬ್ರಹ್ಮಣ್ಯಂ ಅವರು. ಇದು ಸಂವಿಧಾನದ ಉಲ್ಲಂಘನೆ. ಡಾಕ್ಟರ್ ರೆಡ್ಡಿ ಮತ್ತೆ ಪ್ರಧಾನಮಂತ್ರಿ ಮತ್ತೆ ನನ್ನ ನಡುವೆ ಒಂದು ತ್ರಿಪಕ್ಷೀಯ ಚರ್ಚೆ ನಡೆದಿದೆ ಅಂತ ಅವರು ಆ ವಿಡಿಯೋದಲ್ಲಿ ಸುಬ್ರಹ್ಮಣ್ಯ ಅವರು ಹೇಳುತ್ತಾರೆ. ಈ ವಿಡಿಯೋ ಎರಡು ಗಂಟೆಗಳ ಕಾಲ ನಡೀತದೆ. ಯಾವಾಗ ಪ್ರಧಾನಮಂತ್ರಿ ಮತ್ತೆ ಹಣಕಾಸು ಆಯೋಗದ ನಡುವೆ ಮಧ್ಯಸ್ಥಿಕೆ ವಹಿಸೋದಕ್ಕೆ ಇವರು ಹೋಗ್ತಾರೋ ಆಗ ರೆಡ್ಡಿ ಅವರು ನಿಮ್ಮ ಬಾಸ್ಗೆ ಹೇಳಿ, ಅಂದ್ರೆ ಪ್ರಧಾನಮಂತ್ರಿಗೆ ಹೋಗಿ ಹೇಳಿ, ಇದು ಸಾಧ್ಯ ಇಲ್ಲ, ಇದನ್ನ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅವರು ಹೇಳಿದ್ದನ್ನ ಇವರು ನೆನಪು ಮಾಡಿಕೊಳ್ಳುತ್ತಾರೆ ಆ ವಿಡಿಯೋದಲ್ಲಿ. ಸುಬ್ರಹ್ಮಣ್ಯಂ ಅವರು ಆ ವಿಡಿಯೋದಲ್ಲಿ ಹೇಳುತ್ತಾರೆ, ಆ ವರ್ಷ ಬರೀ ಎರಡೇ ದಿನದಲ್ಲಿ ಬಜೆಟ್ ಅನ್ನು ರೂಪಿಸಿದೆವು. ನೀತಿ ಆಯೋಗದ ಕಾನ್ಫರೆನ್ಸ್ ರೂಮ್ ನಲ್ಲಿ ನಾವು ನಾಲ್ವರು ಕುಳಿತು ಸಂಪೂರ್ಣ ಬಜೆಟ್ ಅನ್ನ ಮರುರೂಪಿಸಿದೆವು ಅಂತ ಸುಬ್ರಹ್ಮಣ್ಯ ಅವರು ಆ ವಿಡಿಯೋದಲ್ಲಿ ಹೇಳುತ್ತಾರೆ. ಆನಂತರ ತೆರಿಗೆ ಆದಾಯದ ಒಂದು ಸಣ್ಣ ಭಾಗದೊಂದಿಗೆ ಕೇಂದ್ರ ಸರ್ಕಾರ ಸಂಪೂರ್ಣ ಬಜೆಟ್ ಅನ್ನ ಮತ್ತೆ ರೂಪ ರೂಪಿಸುತ್ತದೆ ಮತ್ತು ಹಲವಾರು ಅಭಿವೃದ್ಧಿ ಯೋಜನೆಗಳಿಗೆ ರಾಜ್ಯಗಳಿಗೆ ಕೊಡುವ ಹಣವನ್ನ ಕಡಿತ ಮಾಡುತ್ತದೆ. ಬಜೆಟ್ ನಲ್ಲಿ ಮಾಡಿದ ಈ ಕಡಿತಗಳ ಬಗ್ಗೆ ತಮ್ಮ ಭಾಷಣದಲ್ಲಿ ಹೇಳ್ತಾ ಸುಬ್ರಹ್ಮಣ್ಯಂ ಅವರು, ನಾವು ಕಡಿತಗೊಳಿಸುವಾಗ ನನಗೆ ಇನ್ನೂ ನೆನಪಿದೆ, ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವ ಮಹಿಳೆಯರು ಮತ್ತೆ ಮಕ್ಕಳ ಯೋಜನೆಗಳಿಗೆ ಮೀಸಲಾದ ಬಜೆಟ್ ಅನ್ನ ಮೂವತ್ತಾರು ಸಾವಿರದಿಂದ ಹದಿನೆಂಟು ಸಾವಿರ ಕೋಟಿಗೆ ಇಳಿಸಿದೆವು ಅಂತ ಅವರು ಹೇಳುತ್ತಾರೆ. ಮಕ್ಕಳು, ಗರ್ಭಿಣಿಯರು ಮತ್ತೆ ತಾಯಂದಿರಿಗೆ ಕೊಡುವಂತಹ ಬಿಸಿಯೂಟದ ಯೋಜನೆಗಳನ್ನು ನಡೆಸುವ ಕೇಂದ್ರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯಕ್ಕೆ ನೀಡುವ ಬಜೆಟ್ ಅನ್ನ ಮುನ್ನೂರ ಅರವತ್ತು ಶತಕೋಟಿ ರೂಪಾಯಿಯಿಂದ ನೂರ ಎಂಬತ್ತು ಶತಕೋಟಿಗೆ ಇಳಿಸಿದೆವು ಅಂತ ಅವರು ಆ ವಿಡಿಯೋದಲ್ಲಿ ಹೇಳಿದ್ದಾರೆ. ಆದ್ರೆ ಈ ಬಜೆಟ್ ಅನ್ನ ರೂಪಿಸುವಾಗ ಆ ರೂಮ್ನ ಒಳಗಿದ್ದ ಉಳಿದ ಮೂವರ ಹೆಸರನ್ನ ಸುಬ್ರಹ್ಮಣ್ಯಂ ಅವರು ಈ ವಿಡಿಯೋದಲ್ಲಿ ಹೇಳಿಲ್ಲ. ಇಷ್ಟು ಮಾತ್ರ ಅಲ್ಲ, ಹಿಂದಿನ ಜಮ್ಮು ಮತ್ತೆ ಕಾಶ್ಮೀರ ರಾಜ್ಯದಲ್ಲಿ ಅವಾಗ ಬಿಜೆಪಿ ಸರ್ಕಾರದ ನೇರ ನಿಯಂತ್ರಣ ಆ ರಾಜ್ಯದ ಮೇಲಿತ್ತು. ಆಗ ಸರ್ಕಾರದಿಂದ ಅನುದಾನಿತ ಮೂಲಸೌಕರ್ಯ ಯೋಜನೆಯಲ್ಲಿ ಹಣಕಾಸಿನ ದುರುಪಯೋಗ ನಡೆದ ಪ್ರಕರಣದ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ಮಾತನಾಡಿದ್ದಾರೆ. ಈ ಸಮಯದಲ್ಲಿ ಬಿಜೆಪಿ ಸರ್ಕಾರದ ನೇರ ನಿಯಂತ್ರಣದಲ್ಲಿದ್ದ ಜಮ್ಮು ಮತ್ತೆ ಕಾಶ್ಮೀರದ ಆಡಳಿತ ನಕಲಿ ಯು ಸಿಯನ್ನ ಹೇಗೆ ಸಲ್ಲಿಸಿತು ಅಂತ ಆ ವಿಡಿಯೋದಲ್ಲಿ ಅವರು ವಿವರಿಸ್ತಾರೆ. ಇದು ಹಣವನ್ನ ಯಾವ ಉದ್ದೇಶಕ್ಕಾಗಿ ವಿತರಣೆ ಮಾಡ್ತಾರೆ, ಈಗ ಒಂದು ಯೋಜನೆಗೆ ಯಾವ ಉದ್ದೇಶಕ್ಕೆ ಈ ಹಣವನ್ನ, ಫಂಡ್ ಅನ್ನ ವಿನಿಯೋಗ ಮಾಡ್ತಾರೆ, ವಿತರಣೆ ಮಾಡ್ತಾರೆ ಎಂಬುದನ್ನ ಅಧಿಕೃತವಾಗಿ ತೋರಿಸೋದಕ್ಕೆ ಇರುವಂತಹ ದಾಖಲೆ ಇದು ಈ ಯು ಸಿ. ಇದನ್ನ ದುರುಪಯೋಗ ಮಾಡ್ಕೊಂಡ ಬಗ್ಗೆ ಅವರು ಹೇಳುತ್ತಾರೆ. ಇದನ್ನ ಫನ್ನಿ ಕೇಸ್ ಅಂತ ಸುಬ್ರಹ್ಮಣ್ಯಂ ಅವರು ಕರೀತಾರೆ. ಈ ಮೂಲಕ ಕಂತು ಕಂತುಗಳಲ್ಲಿ ಬರುವ ಯೋಜನೆಯ ಹಣವನ್ನ ಹೇಗೆ ದುರುಪಯೋಗ ಮಾಡಿಕೊಳ್ಳಲಾಗಿದೆ ಅಂತ ಅವರು ಇಡೀ ವಿಡಿಯೋದಲ್ಲಿ ತಮ್ಮ ಭಾಷಣದಲ್ಲಿ ವಿವರಿಸಿದ್ದಾರೆ. ಅದೇ ಸಮಯದಲ್ಲಿ ರಾಜ್ಯಗಳಿಗೆ ಹಂಚಿಕೆ ಮಾಡಬೇಕಾದ ತೆರಿಗೆ ಭಾಗಗಳ ಕುರಿತು ಹಣಕಾಸು ಆಯೋಗ ನೀಡುವ ಶಿಫಾರಸುಗಳನ್ನ ನಾನು ಸ್ವಾಗತಿಸುತ್ತೇನೆ ಅಂತ ಮೋದಿ ಸಂಸತ್ತಿನಲ್ಲಿ ಸುಳ್ಳು ಹೇಳಿಕೆಯನ್ನು ಕೂಡ ನೀಡಿದ್ರು. ನಲವತ್ತೆರಡರ ಹಣಕಾಸು ಆಯೋಗದ ಶಿಫಾರಸುಗಳನ್ನ ಕೇಂದ್ರ ಸರ್ಕಾರ ಒಪ್ಪಿಕೊಳ್ಬೇಕಾಗಿತ್ತು, ಆದ್ರೆ ಅದು ತಿರಸ್ಕರಿಸ್ತದೆ. ಆದ್ರೆ ಸಂಸತ್ತಿನಲ್ಲಿ ಈ ರಾಜ್ಯಗಳ ಆದಾಯದ ಪಾಲನ್ನ ಕಡಿಮೆ ಮಾಡುವ ತನ್ನ ವಿಫಲ ಪ್ರಯತ್ನದ ಬಗ್ಗೆ ಮೋದಿ ಅವರು ಮಾತನಾಡಲೇ ಇಲ್ಲ. ಆ ವಿಚಾರವನ್ನ ಅವರು ಮುಚ್ಚಿ ಹಾಕ್ತಾರೆ. ಅವರು ಫೆಬ್ರವರಿ ಇಪ್ಪತ್ತೇಳು ಎರಡ್ ಸಾವಿರದ ಹದಿನೈದರಂದು ಸಂಸತ್ತಿನಲ್ಲಿ ರಾಷ್ಟ್ರವನ್ನ ಬಲಪಡಿಸಲು ನಾವು ರಾಜ್ಯಗಳನ್ನ ಬಲಪಡಿಸಬೇಕು, ಹಣಕಾಸು ಆಯೋಗದ ಸದಸ್ಯರ ನಡುವೆ ವಿವಾದ ಇದೆ, ನಾವು ಅದರ ಲಾಭವನ್ನ ಪಡ್ಕೊಳ್ಬೇಕಾಗಿತ್ತು, ನಾವು ಹಾಗೆ ಮಾಡ್ಲಿಲ್ಲ, ಆದ್ರೆ ರಾಜ್ಯಗಳನ್ನ ಶ್ರೀಮಂತಗೊಳಿಸಬೇಕು, ಬಲಪಡಿಸಬೇಕು ಎಂಬುದು ನಮ್ಮ ಬದ್ಧತೆಯಾಗಿದೆ, ನಾವು ರಾಜ್ಯಗಳಿಗೆ ಶೇಕಡ ನಲವತ್ತೆರಡರಷ್ಟು ಅಧಿಕಾರವನ್ನ ನೀಡಿದ್ದೇವೆ ಅಂತ ತಮ್ಮ ಭಾಷಣದಲ್ಲಿ ಹೇಳ್ತಾರೆ. ಆಗ ಬಿಜೆಪಿಯ ಸದಸ್ಯರು ನಗುತ್ತಾ ಚಪ್ಪಳೆಯನ್ನ ತಟ್ತಾರೆ. ಅವರು ಚಪ್ಪಳೆ ತಟ್ತಾ ಇದ್ದ ಹಾಗೆ ನರೇಂದ್ರ ಮೋದಿ ಅವರು ಕೆಲವು ರಾಜ್ಯಗಳ ಬಳಿ ಈ ಎಲ್ಲಾ ದೊಡ್ಡ ಮೊತ್ತದ ಹಣವನ್ನ ಇರಿಸಿಕೊಳ್ಳಲು ಬೇಕಾದಷ್ಟು ದೊಡ್ಡ ಖಜಾನೆ ಇಲ್ಲ ಅಂತ ಮೋದಿ ಅವರು ಸಂಸತ್ತಿನಲ್ಲಿ ಹೇಳ್ತಾರೆ. ಯಾವಾಗ ಮೋದಿ ಸರ್ಕಾರಕ್ಕೆ ಹಣಕಾಸು ಆಯೋಗದ ಈ ವರದಿಯನ್ನ ಬದಲಾಯಿಸುವ ಮೂಲಕ ರಾಜ್ಯದ ತೆರಿಗೆಯ ಪಾಲನ್ನ ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಗೊತ್ತಾಯಿತು, ಆಗ ಅದು ತನ್ನ ಹಳೆಯ ಲೆಕ್ಕಪತ್ರ ತಂತ್ರವನ್ನ ಬಳಸಿಕೊಳ್ಳುತ್ತದೆ. ಬಿಜೆಪಿ ಸರ್ಕಾರ ಈ ಸೆಸ್ ಮತ್ತೆ ಸರ್ಚಾರ್ಜ್ಗಳಿದ್ದಾವಲ್ಲ, ಈ ಎರಡು ವರ್ಗದ ತೆರಿಗೆಗಳ ಸಂಗ್ರಹವನ್ನ ಹೆಚ್ಚು ಮಾಡ್ತದೆ. ಯಾಕಂದ್ರೆ ಇದನ್ನ ಹೆಚ್ಚು ಮಾಡಿ ಇದರಿಂದ ಆದಾಯವನ್ನ ಪಡ್ಕೊಂಡ್ರೆ ಇದರ ಪಾಲನ್ನ ರಾಜ್ಯಗಳಿಗೆ ಕೇಳುವ ಅಧಿಕಾರ ಇಲ್ಲ. ಎರಡು ಸಾವಿರದ ಹದಿನೈದರಿಂದ ಸೆಸ್ ಮತ್ತೆ ಹೆಚ್ಚುವರಿ ಶುಲ್ಕಗಳನ್ನ ಬಿಜೆಪಿ ಸರ್ಕಾರ ಹೆಚ್ಚು ಮಾಡ್ತಲೇ ಇದೆ. ಇಲ್ಲಿ ಅವರು ಎಷ್ಟೇ ಹಣ ಗುಡ್ಡೆ ಹಾಕಿದ್ರು ಅದರ ಪಾಲನ್ನ ರಾಜ್ಯಗಳಿಗೆ ಕೊಡಬೇಕಾಗಿಲ್ಲ. ಇದನ್ನ ಅವರು ಚೆನ್ನಾಗಿ ಬಳಸ್ಕೊಂಡ್ರು. ಹೀಗೆ ರಾಜ್ಯಗಳಿಗೆ ಸಿಗಬೇಕಾಗಿದ್ದ ಪಾಲನ್ನ ಕಡಿಮೆ ಮಾಡೋದಕ್ಕೆ ಹಣಕಾಸು ಆಯೋಗದ ಜೊತೆಗೆ ಸಂವಿಧಾನ ಬಾಹಿರವಾಗಿ ಮಾತುಕತೆಗೆ ಮುಂದಾಗಿ ಅದು ಫಲಿಸದೇ ಇದ್ದಾಗ ರಾಜ್ಯಗಳಿಗೆ ಅಭಿವೃದ್ಧಿ ಕೆಲಸಗಳಿಗೆ ಕೊಡಬೇಕಾಗಿದ್ದ ಹಣವನ್ನ ಕಡಿಮೆ ಮಾಡಿದೆ. ಇದರ ನಂತರ ಬೇರೆ ಬೇರೆ ರಾಜ್ಯ ಸರ್ಕಾರಗಳು ಜಾರಿಗೆ ತರುವ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಒಂದು ಅಪಸ್ವರವನ್ನ ಎತ್ತುತ್ತದೆ, ತಮಾಷೆಯನ್ನ ಮಾಡ್ತದೆ. ಅದು ಎಸ್ಪೆಷಲಿ ವಿರೋಧ ಪಕ್ಷಗಳ ಸರ್ಕಾರ ಇರುವ ರಾಜ್ಯಗಳಲ್ಲಿ. ಅಗೈನ್ ಇದೆಲ್ಲ ನಾನು ಹೇಳಿದ್ದಲ್ಲ, ಕೇಂದ್ರದ ಈ ತಂತ್ರಗಳ ಭಾಗವೇ ಆಗಿದ್ದ ಬಿ we are Subrahmanyam ಅವರು ಹೇಳಿದ್ದು. ಸುಬ್ರಹ್ಮಣ್ಯಂ ಮಾತನಾಡುವ ಈ ಸೆಮಿನಾರ್ ವಿಡಿಯೋ ಯೂಟ್ಯೂಬ್ ನಲ್ಲಿ ಲೈವ್ ಸ್ಟ್ರೀಮ್ ಆಗಿ ಸುಮಾರು ಐನೂರಕ್ಕಿಂತ ಹೆಚ್ಚು ಜನ ಅದನ್ನು ನೋಡ್ತಾ ಇದ್ರು. The reporters collective ಈ ಬಗ್ಗೆ ಪ್ರಧಾನಮಂತ್ರಿ ಕಚೇರಿಗೆ ವಿವರವಾದ ಪ್ರಶ್ನೆಗಳನ್ನ ಕಳಿಸಿದ ಕೆಲವೇ ಗಂಟೆಗಳ ನಂತರ ಸಿ ಎಸ್ ಇ ಪಿ ತನ್ನ ಯೂಟ್ಯೂಬ್ ಚಾನೆಲ್ನಿಂದ ಈ ವಿಡಿಯೋವನ್ನ ಡಿಲೀಟ್ ಮಾಡಿದೆ. ಡಿಲೀಟ್ ಮಾಡಿದ್ಯೋ ಅಥವಾ ಮಾಡಿಸಿದಾರೋ ಗೊತ್ತಿಲ್ಲ.